ಹದಿನಾಲ್ಕು ಸಾವಿರ ಇರುವಂತಹ ಈ ಒಂದು ಹಾರಮ್ನ ಇಷ್ಟು ಕಮ್ಮಿ ಪ್ರೈಸ್ಗೆ ನಿಮ್ಗೆ ಯಾರೂ ಕೊಡೋದಿಲ್ಲ. ಇದಂತೂ ರಿಯಲ್ ಆಗಿ ಜಾಡು ಕುಂದನ್ ತರನೇ ಕಾಣಿಸುತ್ತೆ. ಸಿಕ್ಕಾಪಟ್ಟೆ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಇದೆ. ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಹಾಗೆ ಗ್ರೀನ್ ಅಲ್ಲಿ ತುಂಬಾ ಜನ ಕೇಳ್ತಾ ಇದ್ರಿ, ಇದು ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ರೀಸ್ಟಾಕ್ ಆಗಿದೆ. ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮ್ಗೆ ಯಾರು ಕಾಂಬೋ ಸೆಟ್ ಬೇಕು ಅಂದ್ರೆ ಡೆಫಿನೆಟ್ಲಿ ಈ ಒಂದು ಸೆಟ್ ನೀವು ನೋಡ್ಬೋದು. ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಪಕ್ಕ ಗೋಲ್ಡ್ ತರನೇ ಕಾಣಿಸುತ್ತೆ ನಿಮ್ಗೆ. ವೈಟ್ ಅಲ್ಲಿ ಏನೋ ಹಾರಂ ಬೇಕು, ಕಾಂಬೋ ಬೇಕು ಅಂತ ಬ್ಯೂಟಿಫುಲ್ ಆಗಿರುವಂತಹ. ಹಾಯ್ ಎಲ್ರಿಗೂ, welcome back to my YouTube channel Adya jewel vlog. ಎಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ರಿಕ್ವೆಸ್ಟ್ ಮಾಡ್ಕೊಡ್ತಾ ಇದ್ದೀನಿ. ಗೈಸ್, ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಅಲ್ಲಿ ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಇದೆ. ಹಾಗೆ ನಾನು ಗಿವ್ ಅವೇ ಕೂಡ ಬಿಟ್ಟಿದ್ದೀನಿ, ಅದರ ಅಪ್ಡೇಟ್ಸ್ ಕೂಡ ನಿಮಗೆ ಇನ್ಸ್ಟಾಗ್ರಾಮ್ ಅಲ್ಲೇ ಸಿಗುತ್ತೆ. ಸೊ ಬರ್ತಾನೆ, ಸೊ ಇನ್ಸ್ಟಾಗ್ರಾಮ್ ಅಲ್ಲೇ ಸಿಗುತ್ತೆ. ಆ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಸೊ ಫ್ರೀ ಆಗಿ ಲಾಂಗ್ ಹಾರಮ್ನ ನಾನು ಅನೌನ್ಸ್ ಮಾಡಿದ್ದೀನಿ, ಅದು ಒಂದು ಸಿಗುತ್ತೆ ನಿಮಗೆ. ಹಾಗೇನೆ ಶಾಪ್ಗೆ ಯಾರೆಲ್ಲ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಆ, ನೀವು ಬಸ್ಸಲ್ಲೂ ಬರ್ಬೋದು. Bus number two fifty eight. ನೀವು ಮೆಟ್ರೋಲ್ ಬರ್ತೀರಾ ಅಂದ್ರೆ ನಿಮ್ಗೀಗ ಮಾಧವರ ತನಕ ಮೆಟ್ರೋ ಇದೆ. ನನ್ನ ಶಾಪ್ ಇರೋ ಸ್ಟಾಪು ಮಾದನಾಯಕನಹಳ್ಳಿ. ಇಲ್ಲಿ ಬಂದು ನೀವು ಇಳ್ಕೊಂಡ್ರೆ ವಾಕಬಲ್ ಡಿಸ್ಟೆನ್ಸ್ ಆಗುತ್ತೆ. ಗೈಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಕಾಂಬೋ ಸೆಟ್ ಅನ್ನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. Gold replica and gold polish, antique polish ಅಲ್ಲಿ ಇರೋದು ಎಲ್ಲ ತರದ್ದು ನಾನು ಇವತ್ತು ನಾನು ವಿಡಿಯೋಸ್ ಅಲ್ಲಿ ತೋರಿಸ್ತೀನಿ, ಬನ್ನಿ.
ಒನ್ ಗ್ರಾಮ್ ಗೋಲ್ಡ್ ಪಾಲಿಶಲ್ಲಿ ನಿಮ್ಗೆ ಏನಾದರೂ ಜ್ಯುವೆಲ್ರಿ ಬೇಕು, ಅದು ಕಾಂಬೋ ಸೆಟ್ ಬೇಕು ವೆಡ್ಡಿಂಗ್ ಟೈಮ್ಗೆ ಅಥವಾ ಯಾವುದೇ ಗ್ರ್ಯಾಂಡ್ ಫಂಕ್ಷನ್ಗೆ ಅಂದರೆ this beautiful ಆಗಿರುವಂಥ ಕಾಂಬೋ ಸೆಟ್ಟನ್ನು ನೀವು ನೋಡ್ಬೋದು. ನಾನ್ ಐಡಲ್ ಬರುತ್ತೆ, ಸಕ್ಕದಾಗಿದೆ ಗೈಸ್. ಮಾವಿನಕಾಯಿ ಡಿಸೈನಲ್ಲಿ ಇದು ಬಂದಿರೋದು. ತುಂಬ ಜನ ಮೋಸ್ಟ್ ರಿಕ್ವೆಸ್ಟೆಡ್ ಒಂದು ಡಿಸೈನ್ ನಮಗೆ ಮಾವಿನಕಾಯಿ ಡಿಸೈನಲ್ಲಿ ತೋರಿಸಿ, ಗೋಲ್ಡ್ ಪಾಲಿಶಲ್ಲಿ ತೋರಿಸಿ, ಗೋಲ್ಡ್ ರೆಪ್ಲಿಕಾದಲ್ಲಿ ತೋರಿಸಿ, ಅದೇ ಥರ ಕೇಳ್ತಾ ಇದ್ವಿ. ಎಸ್, ಇವಾಗ ಅದೇ ಥರ ಒಂದು ಪ್ಯಾಟರ್ನಲ್ಲಿ ನಾನು ನಿಮಗೆ ಡಿಸೈನ್ನ ತಂದಿದ್ದೀನಿ. ಸಕ್ಕದಾಗಿದೆ ಗೈಸ್ ಇದಂತೂ. ಮಲ್ಟಿ ಕಲರಲ್ಲಿ ಸೇಮ್ ಆ್ಯಸ್ it is ನಿಮಗೆ ಇದು ಟೂ ಲೇಯರ್ ಬರುತ್ತೆ. ಒಂದು ಲೇಯರ್ ನಿಮಗೆ ಗ್ಯಾಪ್ ಟು ಗ್ಯಾಪ್ ಒಂದು ಟ್ರಯಾಂಗಲ್ ಶೇಪಲ್ಲಿ ಬಾಕ್ಸ್ ಟೈಪಲ್ಲಿ ಡಿಸೈನ್ ಬರುತ್ತೆ. ಆ್ಯಂಡ್ ಇನ್ನೊಂದು ಲೈನ್ ಬಂದ್ಬಿಟ್ಟು ನಿಮಗೆ ಫುಲ್ಲು ಮಾವಿನಕಾಯಿ ಬಾರ್ಡರ್ ಥರ ಒಂದು ಡಿಸೈನ್ ಬರುತ್ತೆ. Long short with neck piece with jhumka ಬರುತ್ತೆ ಗೈಸ್. ತುಂಬ ಚೆನ್ನಾಗಿದೆ. ಯಾವ ಥರ ಲಕ್ಷ್ಮಿ ಅಥವಾ ಬೇರೆ ಯಾವುದೋ ಐಡಲ್ಸ್ ಇರೋದಿಲ್ಲ, ನಾನ್ ಐಡಲ್ ಇರುತ್ತೆ. ಪ್ರೀಮಿಯಂ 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 ಕ್ವಾಲಿಟಿಯಲ್ಲಿ ಬರುತ್ತೆ. ಕಲರ್ ಶೇಡ್ ಯಾವುದೇ ಥರ ಆಗೋದಿಲ್ಲ. ತುಂಬ ಜನ ಕೇಳೋ ಕ್ವಶನ್ ಕಲರ್ ಶೇಡ್ ಆಗುತ್ತೆ ಅಂತ. ಖಂಡಿತವಾಗೂ ನಿಮ್ಗೆ ಇದೆಲ್ಲ ಕಲರ್ ಶೇಡ್ ಆಗೋದಿಲ್ಲ. ಪ್ರೈಸು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಆ್ಯಂಟಿಕಲ್ಲಿ ನಿಮ್ಗೆ ಏನಾದರೂ ಆ್ಯಂಟಿಕ್ ಪಾಲಿಶಲ್ಲಿ ನಿಮ್ಗೆ ಜ್ಯುವೆಲ್ರಿ ನಕ್ಷಿ ಡಿಸೈನಲ್ಲಿ ಬೇಕು ಅನ್ನೋದು is beautiful ಆಗಿರುವಂತಹ ಜ್ಯುವೆಲ್ರಿ ಇದು. I think ತಿಂಗಳುಗಳಲ್ಲ ಗೈಸ್, ಸುಮಾರು ವರ್ಷಗಳೇ ಆಗೋಯ್ತು ಈ ಒಂದು ಪ್ಯಾಟರ್ನ್ ರೀಸ್ಟಾಕ್ ಆಗಿ. ತುಂಬ ತಿಂಗಳುಗಳ, ಸಾರಿ, ತುಂಬ ವರ್ಷನೇ ಆದಮೇಲೆ, I think nearly one year ಆಯಿತು ಅಂತ ಅಂದ್ಕೊಳ್ಳಿ. ಈ ಒಂದು ಪ್ಯಾಟರ್ನ್ ನಾನು ಪರ್ಸ್ನಲಿ ಲಾಸ್ಟ್ ಟೈಮ್ ನಾನು ಹೋಗಿದ್ದಾಗ ಚೆನ್ನಾಗಿ ಐಟಮ್ನ ತೊಗೊಂಬರೋಕ್ಕೆ ಅಲ್ಲಿ ನಮ್ಮ ವೆಂಡರ್ಗೆ ಇದನ್ನು ತೋರಿಸ್ಬಿಟ್ಟು ಬಂದಿದ್ದೆ. ನನಗೆ ತುಂಬ ದಿನ ಆಗೋಯ್ತು, ಮೋಸ್ಟ್ ರಿಕ್ವೆಸ್ಟೆಡ್ ಅಂತಲೇ ಹೇಳ್ಬೋದು. ಟಿಲ್ ಟುಡೇ ತುಂಬ ಜನ ಕೇಳ್ತಾ ಇದ್ರಿ.
ಎಸ್, ಅದು ನನಗೆ ಫೈನಲ್ ಇವತ್ತು ಸ್ಟಾಕ್ ಬಂತು ಮಧ್ಯಾಹ್ನ. ಹಾಗಾಗಿ ನಾನು ವಿಡಿಯೋನ ಯೂಟ್ಯೂಬ್ಗೆ ಫಸ್ಟ್ ಹಾಕಿದ್ದೀನಿ, ಇನ್ಸ್ಟಾಗ್ರಾಮ್ಗಿನ ಅಪ್ಡೇಟ್ ಮಾಡಿಲ್ಲ. ಸೊ ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟರ್ನ್ ಅಂತ ಹೇಳ್ಬೋದು. ನಕ್ಷಿ ಡಿಸೈನಲ್ಲಿ ಅದು ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಜಸ್ಟ್ ಸಾವಿರದ ಇನ್ನೂರೈವತ್ತು ರೂಪಾಯಿ ಆಗುತ್ತೆ. ಆ ಜುಮ್ಕಾ ತುಂಬ ಜನ ನಮಗೆ ಶುಗರ್ ಬೀಡ್ಸಲ್ಲಿ ನಮಗೆ ಜುಮ್ಕಾನ ತೋರಿಸಿ ಅಂತ ತುಂಬ ಜನ ಕೇಳ್ತಿದ್ರಿ ಅಲ್ವಾ? ಎಸ್, ಇದು ಶುಗರ್ ಬೀಡ್ಸಲ್ಲಿ ಇರುವಂಥ ಗೋಲ್ಡ್ ಪ್ಲೇಟೆಡ್ ಜುಮ್ಕಾ ಆಗಿರುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಲಾಸ್ಟಲ್ಲಿ ವೈಟ್ ಪರ್ಲ್ಸ್ ಬಂದಿದೆಯಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ರೌಂಡ್ಗಿನ ಇದು ಬಂದ್ಬಿಟ್ಟು ಶುಗರ್ ಬೀಡ್ಸ್ ಅಂತ ಹೇಳ್ತಾರೆ. ಈ ಥರ ಬಂದಿರೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಬಿಗ್ ಸೈಜ್ ಇಲ್ಲ, ತುಂಬ ಸ್ಮಾಲ್ ಸೈಜ್ ಇಲ್ಲ, ಮೀಡಿಯಂ ಸೈಜಲ್ಲಿ ಇದು ಇದೆ. ಇದು ಬಂದ್ಬಿಟ್ಟು ಗೋಲ್ಡ್ ಪಾಲಿಶ್ ಬರುತ್ತೆ. ಹಾಗೆ ಇದನ್ನ ನೈನಾ ಥರ ಜುಮ್ಕಾ ಬರುತ್ತಲ್ಲ, ಆ ಥರ ಸಿಮಿಲರ್ ಇದೆ. ಲಕ್ಷ್ಮೀ ಜುಮ್ಕಾ ಇದಾಗಿದೆ. ಪ್ರೈಸು ನಿಮಗೆ ಫೈವ್ ನೈಂಟಿ ನೈನ್ ರುಪೀಸ್. ಎರಡು ಕೂಡ ಸೇಮ್ ಪ್ರೈಸ್. ಫಸ್ಟ್ ಇದು ನೈನಾ ಥರ ಜುಮ್ಕಾ, ಅದು same price, five ninety nine rupees ಆಗುತ್ತೆ. This beautiful guys, ಇದದು ಸಖತ್ತಾಗಿರೋಂಥ ಒಂದು ಯೂನಿಕ್ ಪ್ಯಾಟ್ರನು. ಈ ವಿಡಿಯೋ ಬಗ್ಗೆ, ಈವನ್ ಜ್ಯುವೆಲ್ರಿ ಬಗ್ಗೆ ವಿಡಿಯೋದಲ್ಲಿ ಹೇಳೋಕ್ಕೆ ಖುಷಿ ಅಂತ ಅನ್ಸುತ್ತೆ. ಏನಕ್ಕಪ್ಪ ಅಂತಂದರೆ ಆಫ್ಟರ್ ಲಾಂಗ್ ಟೈಮ್ ಇದು ರೀಸ್ಟಾಕ್ ಆಗಿರೋ. ತುಂಬ ಜನ ಕೇಳಿದ್ರೆ ಮ್ಯಾಮ್ ಸ್ಟಾಕ್ ಇದೆಯಾ ಸ್ಟಾಕ್ ಇದೆಯಾ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇದರಲ್ಲಿ ಇನ್ನು ಈ ಸಲ ಬಂದಿರುವಂಥ ಸ್ಟಾಕಲ್ಲಿ ಲಾಸ್ಟಲ್ಲಿ ಈ ಒಂದು ಮಿಂಟ್ ಬೀಡ್ಸ್ನ ಆ್ಯಡ್ ಮಾಡೋರು ನೋಡಿ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ಹೈಲೈಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಲಾಸ್ಟ್ ಟೈಮಿನ ಕಂಪೇರ್ ಟು ಲಾಸ್ಟ್ ಟೈಮ್ ಸ್ವಲ್ಪ ಪ್ರೈಸ್ನ ಹೈ ಮಾಡಿದ್ದಾರೆ. ಆ್ಯಂಡ್ because quality ಇನ್ನೂ ಸ್ವಲ್ಪ ಹೈ ಮಾಡಿದ್ದಾರೆ. ಹಾಗಾಗಿ ಇದು ಒರಿಜಿನಲ್ ಪ್ರೈಸ್ ನಿಮಗೆ ಫೋರ್ಟೀನ್ ತೌಸಂಡ್ ಹದಿನಾಲ್ಕು ಸಾವಿರ ಆಗುತ್ತೆ. ಬಟ್ ನಾನು ನಿಮಗೆ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, because ಇದು ಬಂದ್ಬಿಟ್ಟು ಫಸ್ಟ್ ಕಾಪಿ ಜ್ಯುವೆಲ್ರಿ ಆಗಿರುತ್ತೆ. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಜವಾಗ್ಲೂ ಫಸ್ಟ್ ಕಾಪಿ ಜ್ಯುವೆಲ್ರಿ ಅಂತ ಅನ್ಸೋದೇ ಇಲ್ಲ, ರಿಯಲ್ ಜ್ಯುವೆಲ್ರಿ ಥರನೇ ಐತೆ. ಪ್ರೈಸು ಎರಡು ಸಾವಿರದ ಮುನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಈ ಒಂದು ಪರ್ಲ್ ಕಾಂಬೋ ಗೋಲ್ಡ್ ಪಾಲಿಶ್ ಬರುವಂಥದ್ದು ತುಂಬ ದಿನ ಆದಮೇಲೆ ಮತ್ತೆ ತರಿಸಿದ್ದಾನೆ. ಏನು ಇವರು ಎಲ್ಲದಕ್ಕೂ ಹಿಂಗೆ ಹೇಳ್ತಾರೆ ಅಂತ ಅನ್ಕೋಬಿಡಿ, because ಇದರ ಟ್ರೆಂಡಿಂಗ್ ಕಲೆಕ್ಷನ್ ಇರುತ್ತೆ ಗೈಸ್. ಒಂದ್ಸಲ ಸೋಲ್ಡ್ ಔಟ್ ಆದರೆ ತುಂಬ ಜನ ರಿಕ್ವೆಸ್ಟ್ ಮಾಡಿ ಮಾಡಿ ಕೇಳಿರ್ತೀರಾ. ಸೊ ಅವ್ರಿಗೋಸ್ಕರ ಅಂತ ನಾನು ಮತ್ತೆ ಮತ್ತೆ ರೀಸ್ಟಾಕ್ ಮಾಡಿಸಿರ್ತೀನಿ. ನಾನು ತುಂಬ ಜನ ಕೇಳ್ತೀರಾ ಬಂದಾಗ ಅಪ್ಡೇಟ್ ಮಾಡಿ ಅಪ್ಡೇಟ್ ಮಾಡಿ ಅಂತ ಹೇಳ್ಬಿಟ್ಟು, ಹಾಗಾಗಿ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಇಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗ್ತೈತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಂಪೇರ್ ಟು ಅದರ್ಸ್ ತುಂಬ ಯೂನಿಕ್ ಪ್ಯಾಟ್ರನ್ ಇದು. ಆ್ಯಕ್ಚುಲಿ ಇದು ತುಂಬ ಚಿಕ್ಕದಾಗಿ ಒಂದು ಲೇಯರ್ ಬಂದು ಅದಕ್ಕೆ ಡಾಲರ್ ಡಾಲರ್ ಟೈಪಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ. ನೀವೇನೋ ರಾಮಾಚಾರಿ ಸೀರಿಯಲ್ನ ಫಾಲೋ ಮಾಡ್ತಿತ್ತು ಅಂತಂದರೆ ಅದರಲ್ಲಿ ಚಾರು ಅಂದರೆ ಮೌನ ಗುಡ್ಡೆ ಮನೆ ಇದ್ದಾರಲ್ಲ, ಅವ್ರಿಗೆ ನಾನು ಈ ಒಂದು ಕಾಂಬೋ ಸೆಟ್ನ ಕೊಟ್ಟಿದ್ದೆ ಕೊಲಾಬ್ರೇಷನ್ಗೆ ಅಂತ ಹೇಳ್ಬಿಟ್ಟು. ಅವ್ರು ಹಾಕೊಂಡು ವಿಡಿಯೋ ಕೂಡ ಮಾಡಿದ್ರು. ತುಂಬ ಚೆನ್ನಾಗಿದೆ ಸೆಟ್ಟು. ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ, ಸಖತ್ತಾಗಿದೆ. ನೆಕ್ಸ್ಟು this beautiful ಆಗಿರುವಂತಹ ಈ ಒಂದು ಮರೂನ್ beeds ಲಾಂಗ್ ಹಾರಮ್, ಇದು ಹೊಸದಾಗಿ ಬಂದಿರೋವಂಥದ್ದು, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಲೆಂತ್ ಕೂಡ ಸ್ವಲ್ಪ ಲೆಂತ್ ಕೂಡ ಕೊಟ್ಟಿದ್ದಾರೆ ಇದಕ್ಕೆ. ಇದರಲ್ಲಿ ಗ್ರೀನ್ ಇತ್ತು ಬಟ್ ಇಲ್ಲ ಇವಾಗ, ಅದು ಸ್ವಲ್ಪ ಬೇರೆ ಥರ ಪ್ಯಾಟರ್ನ್ ಇತ್ತು ಬಟ್ ಇವಾಗಿಲ್ಲ. ಮರೂನು ತುಂಬ ಚೆನ್ನಾಗಿದೆ, ಫುಲ್ ಆ್ಯಂಡ್ ಫುಲ್ಲು ಕ್ರಿಸ್ಟಲಲ್ಲೇ ಬಂದಿರೋದು ಗೈಸ್. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇವ್ರು ಕೊಟ್ಟಿರೋ ಅಂಥದ್ದು. ಆ್ಯಂಡ್ ಸೈಜಸಲ್ಲೂ ಕೂಡ ಅಷ್ಟೇ. ಲಾಸ್ಟ್ ಬಂದ್ಬಿಟ್ಟು Twenty two to twenty four inches ಇತ್ತು, ಬಟ್ ಇವಾಗ ಟ್ವೆಂಟಿ ಏಯ್ಟ್ ಇಂಚಸ್ ಅಂದರೆ ಸ್ವಲ್ಪ ಲೆಂತನ್ನ ಜಾಸ್ತಿ ಮಾಡಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಒಂದು ಹಾರಮ್ನ ಹಾಕೊಂಡ್ಬಿಟ್ರೆ ಸಾಕು, ನಿಮಗೆ ಯಾವ ಶಾರ್ಟ್ ನೆಕ್ ಪೀಸೋ ಚೋಕರೋ ಯಾವುದು ಕೂಡ ಬೇಡ. ಅಷ್ಟು ಒಂದು ಒಳ್ಳೆ ಗ್ರ್ಯಾಂಡ್ ಲುಕ್ನ ಇದು ನಿಮಗೆ ಕೊಡುತ್ತೆ ಅಂತ ಹೇಳ್ಬೋದು. ಇದು ನಿಮಗೆ ಗೈಸ್ ಸೀರಿಯಸ್ ಆಗಿ ಅನ್ಸುತ್ತೆ, ಇದು ಫಸ್ಟ್ ಕ್ವಾಲಿಟಿ ಇರೋವಂಥ, I mean first copy ಇರೋವಂಥ ಒಂದು ಜ್ಯುವೆಲ್ರಿ ಅಂತ. ನೋ ನೋಡೋಕೆ ನಿಜವಾಗೂ ಜಾಡು ಕುಂದನ್ ಏನು ರಿಯಲ್ ಬರುತ್ತೆ ಅದೇ ಥರನೇ ಐತೆ, because quality ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಲಾಸ್ಟ್ ಹಿಂದೆ ನೋಡ್ಬೋದು, ಇದಕ್ಕೆ ಚಿಕ್ಕ ಥರ ಅಲ್ಲ, ಈ ಥರ ದೊಡ್ಡದಾಗಿ ಥ್ರೆಡ್ನ ಕೊಟ್ಟಿದ್ದಾರೆ. Because ಆ ಒಂದು ವೆಯ್ಟ್ನ ಆ್ಯಂಡ್ ಆ ಒಂದು ಕ್ವಾಲಿಟಿ ಇದು ಮೇಂಟೈನ್ ಮಾಡಲಿ ಅಂತ. ಪ್ರೈಸು ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ.
I hope ಇವತ್ತು ತೋರಿಸಿರುವಂತಹ ಎಲ್ಲಾ ಕಲೆಕ್ಷನ್ಸ್ ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗಿದೆ, because ಎಲ್ಲ ಬಜೆಟ್ ಫ್ರೆಂಡ್ಲಿ ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಕಲೆಕ್ಷನ್ಸ್ ಆಗಿರುತ್ತೆ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ ಗೋಸ್ಕರ ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.